ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ದಲಿತರನ್ನು ಕಡೆಗಣಿಸುತ್ತಿರುವ ಕತ್ತಿ ಕುಟುಂಬ. ಹೌದು ವೀಕ್ಷಕರೇ, ಹುಕ್ಕೇರಿ ಪಟ್ಟಣದ ವಾರ್ಡ್ ನಂಬರ್ ಹದಿನೇಳು ಜಾಬಾಪುರ್ನಲ್ಲಿ ಕೇವಲ ಹತ್ತು ಮನೆ ಹೊಂದಿರುವ ದಲಿತ ಸಮಾಜ. ಈ ಸಮಾಜದವರಿಗೆ ಸುಮಾರು ವರ್ಷಗಳಿಂದ ರಸ್ತೆ ಇಲ್ಲ. ರಸ್ತೆ ಇದೆ ಸಿಟಿ ಸರ್ವೆ ಕಚೇರಿಯ ಕಾಗದದಲ್ಲಿ ಮಾತ್ರ. ಮಳೆ ಬಂದ್ರೆ ಸಾಕು, ಈ ರಸ್ತೆಯಲ್ಲಿ ನಡೆದು ಹೋಗಬೇಕೆಂದ್ರೆ ಹೈರಾಣಾಗುತ್ತದೆ. ಎಲ್ಲಿ ನೋಡಿದರೆ ಅಲ್ಲಿ ರಾಡಿ ರಾಡಿ ರಾಡಿ. ಮೊದಲು ಈ ರಸ್ತೆಯಲ್ಲಿ ಆರು ಚಕ್ರದ ಲಾರಿ ಬರುತ್ತಿತ್ತು. ಆದ್ರೆ ಈಗ ಒಂದು ಸಣ್ಣ ಪ್ರಮಾಣದ ಆಟೋ ರಿಕ್ಷಾ ಬರೋದೇ ಮುಷ್ಕಿಲಾಗಿದೆ. ರಸ್ತೆಯ ಎರಡೂ ಬದಿಯೂ ಅತಿಕ್ರಮಣವಾಗಿ ಈಗ ರಸ್ತೆ ಇಲ್ಲದಂತಾಗಿದೆ. ದಿವಂಗತ ಶ್ರೀ ಉಮೇಶ್ ಕತ್ತಿ ಜೀವಿತಾವಧಿಯಲ್ಲಿ ಮೂರ್ನಾಲ್ಕು ಬಾರಿ ರಸ್ತೆಯ ವಿಷಯವನ್ನ ತಿಳಿಸಲಾಗಿತ್ತು. ನಂತರ ಮಾಜಿ ಸಂಸದರು ಶ್ರೀ ರಮೇಶ್ ಕತ್ತಿಯವರ ಗಮನಕ್ಕೂ ತರಲಾಯಿತು. ತದನಂತರ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿಯೂ ನಿಖಿಲ್ ಕತ್ತಿಯವರಿಗೂ ಕೂಡ ಈ ರಸ್ತೆಯ ವಿಚಾರ ತಿಳಿಸಲಾಗಿತ್ತು. ಆ ಸಮಯದಲ್ಲಿ ಈ ಸಮಾಜದ ಜನರಿಗೆ ಅವರು ಒಂದು ಭರವಸೆಯನ್ನ ನೀಡಿದ್ರು. ಅದೇನಂದ್ರೆ, ನಾನು ಆರಿಸಿ ಬಂದ ನಂತರ ಮೊದಲನೆಯ ಕೆಲಸವೇ ನಿಮ್ಮ ರಸ್ತೆ ಅಂತ ಹೇಳಿದ್ರು.
ನಿಖಿಲ್ ಕತ್ತಿಯವರ ಮಾತಿನಂತೆ ಈ ಸಮಾಜದವರು ಮಾತನಾಡಿದ್ರು. ನಿಖಿಲ್ ಸಾವ್ಕಾರ್ ಆರಿಸಿ ಬರೋದು ಗ್ಯಾರಂಟಿ, ನಮ್ಮ ರಸ್ತೆ ಆಗೋದು ಪಕ್ಕಾ ಗ್ಯಾರಂಟಿ. ಆದ್ರೆ ವಾರಂಟಿ ಮುಗಿದ್ರೂ ಕೂಡ ಗ್ಯಾರಂಟಿ ಕೆಲಸ ಮಾತ್ರ ಆಗಲಿಲ್ಲ. ದಲಿತ ಸಮಾಜದ ರಸ್ತೆ ಮತ್ತು ಸ್ಮಶಾನ ಭೂಮಿಯ ಸಮಸ್ಯೆ ಇನ್ನು ಎಷ್ಟು ದಿನಗಳವರೆಗೆ ಇರುತ್ತೆ ಎನ್ನುವುದನ್ನ ಕಾಯ್ದು ನೋಡೋಣ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri. ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
Audio Jungle.